ಸಹಾಯ ಮಾಡುವ ನೆಪದಲ್ಲಿ ಹೀಯಾಳಿಸುವವರ ಮುಂದೆ ಎಂತಹ ಪರಿಸ್ಥಿತಿಯಲ್ಲೂ ಕೈ ಚಾಚಬಾರದು. ಈ ಮಾತುಗಳನ್ನು ಕೇಳಿ, ನಿಮ್ಮ ಮನದ ನೋವುಗಳಿಗೆ ಈ ಮಾತುಗಳೇ ಸಂಜೀವಿನಿ. ನಾವು ಯಾರನ್ನೂ ನಂಬಿ ಭೂಮಿಗೆ ಬಂದಿಲ್ಲ ಅಂದಮೇಲೆ ಯಾರನ್ನೂ ನಂಬಿ ಜೀವನ ನಡೆಸುವ ಅವಶ್ಯಕತೆ ಇಲ್ಲ. ನಮಗೆ ಬೆಲೆ ಕೊಡದವರನ್ನು ಬಿಟ್ಬಿಡಬೇಕು, ಬೆಲೆ ಕೊಡೋರನ್ನು ಬೆಟ್ಟದಷ್ಟು ಪ್ರೀತಿಸಬೇಕು. ಜೀವನದಲ್ಲಿ ಖುಷಿಯಾಗಿ ಇರಬೇಕು ಅಂದರೆ ಯಾರಿಂದಲೂ ಏನನ್ನೂ ಬಯಸಬಾರದು. ಯಾವುದೇ ಸಂಬಂಧವನ್ನು ತುಂಬ ಶ್ರಮಪಟ್ಟು ಉಳಿಸಿಕೊಳ್ಳಲೇಬೇಕೆಂದು ಹೋರಾಡುವ ಅಗತ್ಯವಿಲ್ಲ. ನಾವೇ ಬೇಕು ಎನ್ನುವವರು ನಮ್ಮ ಕೊನೆ ಉಸಿರಿರೋವರೆಗೂ ಜೊತೆಯಾಗಿಯೇ ಇರುತ್ತಾರೆ. ಮನಸ್ಸನ್ನು ಒತ್ತೆಯಾಗಿಟ್ಟು ಬದುಕುವುದಕ್ಕಿಂತ ಒಬ್ಬಂಟಿಯಾಗಿ ಬದುಕುವುದೇ ಶ್ರೇಷ್ಠ. ಎಲ್ಲರಿಗೂ ಒಳ್ಳೆಯದನ್ನೇ ಹರಸುವವರಿಗೇನೆ ಕಷ್ಟ ಮತ್ತು ತೊಂದರೆಗಳು ಬರುವುದು. ಯಾಕೆಂದರೆ ಒಳ್ಳೆ ಹಣ್ಣು ಯಾವ ಮರದಲ್ಲಿರುತ್ತೋ ಆ ಮರಕ್ಕೇನೆ ಎಲ್ಲರೂ ಕಲ್ಲಿನಿಂದ ಹೊಡೆಯುವುದು. ನಮ್ಮನ್ನು ಎಂದೂ ಬಯಸದವರನ್ನು ನಾವು ಬಯಸಿ ಬಯಸಿ ಹೋಗುವುದು ಕತ್ತಿಯ ಮೇಲೆ ನಡೆದ ಹಾಗೆ, ಯಾವತ್ತಿದ್ದರೂ ಬರೀ ನೋವೇ. ಸಣ್ಣ ಸಣ್ಣ ಕಾರಣ ಕೊಟ್ಟು ದೂರ ಹೋಗುವವರನ್ನು ಬಿಟ್ಟು ಬಿಡಿ. ಕಾರಣನೇ ಇಲ್ಲದೆ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ಪ್ರೋತ್ಸಾಹಿಸುವವರನ್ನು ಗೌರವಿಸಿ. ಬದುಕಿನಲ್ಲಿ ಕೆಲವು ಸಾರಿ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕಿಂತ ಮನಸ್ಥಿತಿಯನ್ನು ಬದಲಾಯಿಸುವುದೇ ಉತ್ತಮ. ದಿನದ ಪ್ರತಿ ಕ್ಷಣವನ್ನು ಹೊಸದಾಗಿ ಸ್ವೀಕರಿಸಿ, ಅದೇ ಹಳೆಯ ಬೇಜಾರಿಗೆ ವಿದಾಯ ಹೇಳಿ. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವರಿಗೆ ನಮ್ಮ ಭಾವನೆಗಳು ಅರ್ಥವಾಗುವುದಿಲ್ಲ. ಬದಲಾದವರ ಜೊತೆ ಬದಲಾಗುತ್ತಿರು, ಆದರೆ ನೀನೇ ಬೇಕು ಎನ್ನುವವರ ಜೊತೆ ನಿಯತ್ತಾಗಿರು. ಅಪಹಾಸ್ಯ ಮಾಡಿ ನಗುವವರನ್ನು ನಗಲು ಬಿಡಿ, ಅಸೂಯೆ ಪಡುವವರನ್ನು ಅಸೂಯೆ ಪಡಲಿ ಎಂದು ಬಿಡಿ. ನೀನು ಮಾತ್ರ ನಿನ್ನ ತರಹವೇ ಇರಿ. ಯಾವುದೋ ಒಂದು ದಿನ ನಿಮ್ಮ ನೋಡಿ ನಗುವವರು ಮತ್ತು ಅಸೂಯೆ ಪಡುವವರು ನಿಮ್ಮ ಸಹಾಯ ಬಯಸಿ ನಿಮ್ಮ ಹತ್ತಿರ ಬಂದೇ ಬರುತ್ತಾರೆ. ಬಿಟ್ಟು ಹೋಗುವವರ ಪ್ರೀತಿಯನ್ನು ಎಂದೂ ಅಂಗಲಾಚಿ ಪಡೆದುಕೊಳ್ಳಬೇಡಿ. ಅಂತಹ ಪ್ರೀತಿಯಲ್ಲಿ ವಿಶ್ವಾಸ ಮತ್ತು ನಂಬಿಕೆ ಇರುವುದಿಲ್ಲ. ಬದುಕಿಗಾಗಿ ಯಾರನ್ನೂ ಅವಲಂಬಿಸಬೇಡಿ. ಬದುಕು ನಮ್ಮದೇ. ನಮ್ಮ ಬದುಕಿನ ಮನೆಯನ್ನು ನಾವೇ ಕಟ್ಟಿಕೊಳ್ಳಬೇಕು. ಅರಮನೆ ಆದರೂ ಸರಿ, ಗುಡಿಸಲಾದರೂ ಸರಿ. ನಿನ್ನ ಸಂತೋಷಕ್ಕೆ ಇರುವ ಬೀಗವನ್ನು ನೀನು ಎಂದಿಗೂ ಮತ್ತೊಬ್ಬರ ಜೇಬಿನಲ್ಲಿ ಇಡಬೇಡಿ. ನನ್ನವರ ಕಷ್ಟಕ್ಕೆ ನಾನು ಸ್ಪಂದಿಸುತ್ತೇನೆ ಎನ್ನುವುದು ನನ್ನತನ. ಆದರೆ ನನ್ನ ಕಷ್ಟಕ್ಕೆ ನನ್ನವರು ಸ್ಪಂದಿಸುತ್ತಾರೆ ಎನ್ನುವುದು ಮೂರ್ಖತನವಾಗುತ್ತದೆ. ಒಂದಂತೂ ಸತ್ಯ, ಜೀವನದಲ್ಲಿ ಖುಷಿಯಾಗಿರಲು ಬೇಕಾಗಿರುವುದು ನಾವು ಗಳಿಸಿದ ಸ್ನೇಹ ಪ್ರೀತಿಯೇ ಹೊರತು ಆಸ್ತಿ ಅಂತಸ್ತಲ್ಲ. ನಿಮ್ಮನ್ನು ಯಾರು ನಂಬಿರುತ್ತಾರೋ ಅವರಿಗೆ ಎಷ್ಟೇ ಕಷ್ಟ ಬಂದರೂ ಸಹ ಸುಳ್ಳು ಹೇಳಬೇಡಿ. ಯಾರು ನಿಮಗೆ ಸುಳ್ಳು ಹೇಳಿ ನಂಬಿಸುತ್ತಾರೋ ಅವರನ್ನು ಯಾವತ್ತೂ ಕೂಡ ನಂಬಬೇಡಿ.
ರಾತ್ರಿ ಎಷ್ಟೇ ಕತ್ತಲಾದರೂ ಸೂರ್ಯೋದಯವನ್ನು ತಡೆಯಲು ಸಾಧ್ಯವಿಲ್ಲ. ಹಾಗೆಯೇ ನಿಮ್ಮ ಕಷ್ಟದ ದಿನಗಳು ಹೋದ ಮೇಲೆ ಬೆಳಕು ಸಹ ಖಚಿತ. ಭಯಪಡಬೇಡಿ, ಈಗಿರುವ ನಿಮ್ಮ ಕಷ್ಟದ ಕಣ್ಣೀರಿನ ದಿನಗಳು ಮುಂದೆ ಒಂದು ದಿನ ದೊಡ್ಡ ಸಾಕ್ಷಿಗಳಾಗಿ ನಿಲ್ಲುತ್ತವೆ. ನಿಮ್ಮನ್ನು ಹೀಯಾಳಿಸಿದ ಜನರಿಗೆ ಬೆರಳು ತೋರಿಸುವ ಬದಲು ಬೆಳೆದು ತೋರಿಸಿ. ಬದುಕಿನಲ್ಲಿ ಭರವಸೆ ಇದ್ದರೆ ಭವ್ಯ ಭವಿಷ್ಯವನ್ನೇ ರೂಪಿಸುವ ದಾರಿ ಅದಾಗೇ ಕಾಣುತ್ತದೆ. ಬದುಕು ಮನೆಯ ಕಿಟಕಿಯಂತೆ, ತೆರೆದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು. ಹಾಗೆಯೇ ಶ್ರಮಪಟ್ಟರೆ ಸುಖ, ಇಲ್ಲದಿದ್ದರೆ ದುಃಖ. ಎಲ್ಲವೂ ನಮ್ಮ ಕೈಯಲ್ಲೇ ಇದೆ. ಎಲ್ರಿಗೂ ನಮಸ್ಕಾರ. ಈ ಚಾನಲ್ಗೆ ನೀವು ಮೊದಲನೇದಾಗಿ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಆದಷ್ಟು ಬೇಗ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.